ಆಸ್ಪತ್ರೆಗೆ ಹೋಗೋಣ ಬಾ ಎಂದು ಮಂಗನನ್ನ ಕರೆಯುತ್ತಿರುವ ಮಂಜುನಾಥ್. ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಮಂಗನಿಗೆ ರೈತ ಮುಖಂಡ, ಪ್ರಾಣಿ ಪಕ್ಷಿಗಳ ಪ್ರೇಮಿ ಮಂಜುನಾಥ್ ಬಾಡು ಪರಗೌಡ್ರ ಆಸ್ಪತ್ರೆಗೆ ಹೋಗೋಣ ಬಾ ಎಂದು ಮಂಗನನ್ನ ಕರೆಯುತ್ತಿರುವ ಸನ್ನಿವೇಶ ನೋಡಿದರೆ ಎಂತಹ ಕಲ್ಲು ಮನಸ್ಸು ಕರಗುವ ಸಂಗತಿ. ಕಳೆದ ಎರಡು ಮೂರು ದಿನಗಳಿಂದ ಗಿಡದಿಂದ ಬಿದ್ದು ಕೈ ಮುರಿದುಕೊಂಡು ಒದ್ದಾಡುತ್ತಿದ್ದ ಮಂಗನನ್ನ ರಕ್ಷಿಸಲು ಗ್ರಾಮಸ್ಥರು ಅರಣ್ಯ ಇಲಾಖೆಯವರಿಗೆ ಕರೆಸಿದ್ದು, ಮಂಗ ಯಾರ ಕೈಗೂ ಸಿಗದೆ ನೋವಿನ ಜೊತೆ ಕಣ್ಣೀರು ಸುರಿಸುತ್ತಾ ಜೀವನ ಕಳೆದಿದೆ. ಇವತ್ತು ಮಂಜುನಾಥ್ ಪರಗೌಡ್ರು ತಮ್ಮ ಮನೆಯ ದೇವರಿಗೆ ಹೋಗುವ ಸಂದರ್ಭದಲ್ಲಿ ಮನೆ ಹತ್ತಿರ ಬಂದದ್ದು ನೋಡಿ ದೇವರಿಗಿಂತ ತಮ್ಮ ಸೇವೆ ಹೆಚ್ಚಿನದು ಎಂದು ಮಂಗವನ್ನ ರಕ್ಷಿಸಲು ಆಸ್ಪತ್ರೆಗೆ ಕರೆದೊಯ್ಯುವ ವ್ಯವಸ್ಥೆ ಮಾಡಿಕೊಂಡ್ರು. ಪಶುವೈದ್ಯರಿಗೆ ಮಂಗನ ಪರಿಸ್ಥಿತಿಯ ಬಗ್ಗೆ ಫೋನ್ ಮಾಡಿರುತ್ತಾರೆ. ಆದರೆ ಇವತ್ತು ರವಿವಾರ ರಜೆ ಇದೆ, ನಾಳೆ ಬನ್ನಿ ಎಂದು ಕರೆದುಕೊಂಡು ಬನ್ನಿ ಅಂತ ಹೇಳಿದಾಗ ಮಂಗನನ್ನು ಇರುವ ಹಾಗೆ ಇರೋಕೆ ಬಿಟ್ಟು ಅದಕ್ಕೆ ನೀರು ಆಹಾರ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ನಿಜಕ್ಕೂ ಇವರು ಮಾಡುವ ರೈತರ ಬಗ್ಗೆ ಕಾಳಜಿ, ಪ್ರಾಣಿ ಪಕ್ಷಿಗಳ ಕಾಳಜಿ ನೋಡಿದರೆ ಜನ ಮೆಚ್ಚುವಂಥದ್ದು.
ದೊಡ್ಡವಂದ್ ಒಂದ್ ಎರಡ್ ರೊಟ್ಟಿ ಮ್ಯಾಗ ಚಿತ್ತ, ಒಂದಿಟ್ ಹೊರಗ್ ಚಿತ್ತ.
ಬಾ, ಕೈ ದವಾಖಾನೆ ಹೋಗೋಣ ಬಾ.
ಏ ಬಿಡ ಬಾಳೆ ಮ್ಯಾಗ ಇನ್ನೊಂದ್ ಬೇರೆನ. ಪುಡಿ ಕಟ್ಗೆ ಕೊಡ್ರಿ.
ಅಳಾಕತ್ತೈತಿ ಅವ.
ಹ್ಮ್.
ಅಳ ಇದು.
ಅಳಾಕತ್ತೈತಿ ಹೋದ ಬಿಟ್ಟು ಟಂಕಿ ಮರಿ.
ಹಾಂ ರೀ, ಮುರಿತು ನೋಡ್ರಿ. ಸೇವಾ ಸಮಿತಿ ಚಾಲು ಐತಿ.
ಮಂಜ ಹೆಂಗ್ ಮನುಷ್ಯನ ಗತಿ
ಗೋಸರಿ ದೂರಿಂದ.
ಏ ಗೊಜ್ರಿ, ಅದು ಕೈ ಮುರ್ದೈತ್ರಿ.
ಅದೆಲ್ಲ ಕೈ ಮೇಲೆ ಅದು ಬೀಳ್ಳ.
ಬೀಳ.
ಹ್ಯಾಂಗ್
ಉರ್ದೈತಿ ಮತ್ತ ಪಾಪ ಅದು.
ಆ?
ಕೈ ಉರ್ದೈತಿ ಮತ್ತ.
ಅರ್ಶಿನ ಹಾಕನ ಮಸ್ತ್ ಹೆಚ್ಚು.
ಮತ್ತ ಇದಾಗ್ತದ.
ಹಾಕ್ರಿ, ಏನ ಅದ್ ಆಗ್ತೈತಿ ಅದಕ್ಕೆ.
ಬಾ, ಹೋಗೋಣ ಬಾ.
ಗಪ್ ಗಪ್ ಮಾರಿ ನೋಡಿ ಹೆಂಗ್ ಬರ್ತೈತಿ.